ನಾದರ್ಧೀಂ ತನನ ತೋಂ ತನ, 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 ನಾದರ್ಧೀಂ ತನನ ತೋಂ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿದ್ದೇನೆ ಕಾಪು ಹೊಸ ಮಾರಿಗುಡಿಗೆ. ನಾನು ಇಲ್ಲಿ ಬಂದ ದಿವಸ ಎರಡನೇ ದಿನದ ಹಸಿರು ಹೊರೆ ಕಾಣಿಕೆ ಆಗ್ತಾ ಇತ್ತು, ಹಾಗಾಗಿ ನಮಗೆಲ್ಲ ನೋಡಲಿಕ್ಕೆ ಸಿಕ್ಕಿತ್ತು. ಸರಿಸುಮಾರು 400 ವಾಹನಗಳಿತ್ತಂತೆ ಹಸಿರು ಹೊರೆ ಕಾಣಿಕೆ ಸೇವೆಗೆ ಬಂದದ್ದು. ಮೇ ಬಿ ಇದು ಪ್ರಥಮ ಬಾರಿಗೆ ಇರಬೇಕು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೊರೆ ಕಾಣಿಕೆ ಬಂದದ್ದು.
ಚಪ್ಪಲು ಸಿಗ್ತದ ಇಲ್ವಾ ಗೊತ್ತಿಲ್ಲ, ಒಂದು ಕಡೆ ಇಟ್ಟೆವು. ಹೋಗುವ ದಾರಿಯೆಲ್ಲ ತುಂಬ ಚಂದ ಮಾಡಿ ಅಲಂಕಾರ ಮಾಡಿದ್ದಾರೆ. ನಾನಿವಾಗ ದೇವಸ್ಥಾನದ ಒಳಗಡೆ, ಮಾರಿಗುಡಿಯ ಒಳಗಡೆ ಬಂದಿದ್ದೇನೆ. ಇದು ಒಳಗಿನ ಪ್ರಾಂಗಣ, ತುಂಬ ಚೆಂದ ಮಾಡಿದ್ದಾರೆ. ಹಾಗೆ ಇನ್ನೇನು ದೇವಸ್ಥಾನದ ಒಳಗೆ ಹೋಗ್ಬೇಕಂತ ಹೇಳಿದರೆ ನಿಮಗೆ ಮೊದಲು ಅಟ್ರಾಕ್ಷನ್, ನಿಮ್ಮ ಕಣ್ಮನ ಸೆಳೆಯುವುದು ಹೇಳಿದರೆ ಈ ಮರದ ಕೆತ್ತನೆ ಎಷ್ಟು ಚೆಂದ ಮಾಡಿದ್ದಾರೆ. ಅದೇ ರೀತಿ ಬಾಗಿಲುಗಳು ನೋಡಿ, ದೇವರು ಡೈರೆಕ್ಟ್ ಕಾಣ್ತಾರೆ ಹೊರಗಡೆ. ಅಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಕಾಪುವಿನ ಹೊಸ ಮಾರಿಗುಡಿಯನ್ನು ಮಾಡಿದ್ದಾರೆ. ಮೇಲ್ಗಡೆ ಫ್ಯಾನ್, ಇಂಥದ್ದೊಂದು ಒಂದು ಎರಡು ಮೂರು ಫ್ಯಾನ್ ಇದೆ ದೇವರ ಇದು ಗುಡಿಯೊಳಗೆ. ಇದು ಗುಡಿದು ಹೊರಗಡೆ, ಹೊರಗಿನ ಪ್ರಾಂಗಣದಲ್ಲಿ. ಸೆಕೆ ಅಂತೂ ಖಂಡಿತ ಆಗುದಿಲ್ಲ ನಿಮಗೆ, ಅಷ್ಟು ಕೂಲ್ ಇರ್ತದೆ ಒಳಗಡೆ. ಭಾರಿ ಚೆಂದ ಉಂಟು. ಖಂಡಿತವಾಗಿಯೂ ಕಾಪು ಹೊಸ ಮಾರಿಗುಡಿಗೆ ಭೇಟಿ ಕೊಡಿ. ಈಗಂತೂ ತುಂಬ ವಿಜೃಂಭಣೆಯಿಂದ ನಡೀತಾ ಉಂಟು ಅಲ್ಲಿ ಕಾರ್ಯಕ್ರಮಗಳೆಲ್ಲ. ಇದು ನಾನು ಹೋದದ್ದು ಇಲ್ಲಿ ಕೆಲಸ ಆಗ್ತಾ ಇತ್ತು ಆ ಟೈಮಲ್ಲಿ ಹೋದದ್ದು. ನಾನು ವಿಡಿಯೋ ಅಪ್ಲೋಡ್ ಮಾಡುವಾಗ ಸ್ವಲ್ಪ ತಡ ಆಯಿತು. ಇನ್ನೊಮ್ಮೆ ಹೋಗಿ ಇವಾಗ ಎಲ್ಲ ಅಲ್ಲಿ ಪ್ರತಿಷ್ಠಾಪನೆ ಎಲ್ಲ ಆಗ್ತಾ ಇದೆ. ಇದು ನೋಡಿ, ಇದು ಇಲ್ಲಿ ಹಣ್ಣುಕಾಯಿ ಮಾಡೋದು. ನೀರು ಹಣ್ಣುಕಾಯಿ ಮಾಡುವಾಗ ತೆಂಗಿನಕಾಯಿ ಹೊಡಿತೇವಲ್ಲ, ಅದು ನೀರು ಹೋಗಲಿಕ್ಕೆ ನೋಡಿ ಇಲ್ಲಿಂದ ನೀರು ಹೊರಗೆ ಹೋಗ್ತದೆ. ಅಲ್ಲೊಂದು ವ್ಯವಸ್ಥೆ ಉಂಟು ಅದಕ್ಕೆ. ಹಾಗೆ ಇದೆಲ್ಲ ಸುತ್ತು ಪ್ರಾಂಗಣ, ಲೈಟಿಂಗ್ಸ್. ಇಲ್ಲಿ ನೋಡ್ತಿದ್ದೀರಿ ನೋಡಿ, ಎಲ್ಲರೂ ಒಳಗೆ ಹೋಗ್ತಿದ್ದಾರೆ ಅಲ್ವಾ, ಅದು ಗುಡಿಯೊಳಗೆ ಹೋಗಲಿಕ್ಕೆ.
ಕಾಪುವಿನ ಅಮ್ಮನಿಗೆ ಚಿನ್ನದ ಗದ್ದುಗೆ ಕೊಟ್ಟಿದ್ದಾರೆ ಕುತ್ಕೊಳ್ಳಿಕ್ಕೆ. ಹಾಗೆ ಅದು ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು ಹೇಳಿದ್ರೆ. ಅದೇ ರೀತಿ ಇಲ್ಲಿ ಸಿಂಹ ಒಂದು ಗಂಟೆಯ ಲೈಟ್ ಏನು ಇಟ್ಕೊಂಡಿದೆ. ಇಲ್ಲಿ ಬಾಳೆಗೊನೆ ಎಲ್ಲನೂ ಮರದಿಂದ ಕೆತ್ತನೆ ಮಾಡಿದ್ದು.
ಅರ್ಪಣೆ ಮಲ್ದೇರೆ ಆ ಮಾತೆರೆಗೆಲ ಮಾತೆರೆಗೆಲ ಆಯುಷ್ಯ, ಆರೋಗ್ಯ, ಭಾಗ್ಯ, ರಕ್ಷಣೆ, ಸೌಖ್ಯನ ಕೊರತು ಎಡ್ಡೆ ಮೇಲೆ ಒಂದು ಎಡ್ಡಾಟಿಗ ಪಡ್ಕೊಲಕತ್ತಿನ ಕೀರ್ತಿಯನ್ನು ಕೊರತು ದೇವರ ನಡುವು ನಮ್ಮ ಮಾತ ಬಿಟ್ಟಾದ ಅಪ್ಪೆನ ಸಾನ್ನಿಧ್ಯೋಡ ಕೈ ಮುಗಿದು ಭಕ್ತಿಪೂರ್ವಕ ಪ್ರಾರ್ಥನೆ ಮಲ್ತೊಂದು. ಶ್ರೀ ಮಾರಿಕಾಂಬಾಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾದಿ ಗೋವಿಂದ.
ಅಲ್ಲ, ಶೇವಿಗೆಗೆ ರಾಯ್ತ ಯಾಕೆ ಅಂತ ಮೇಡಮ್? ಶೇವಿಗೆಗೆ ರಾಯ್ತ ಯಾಕೆ?
ಶೇವಿಗೆ ಪುಲಾವ್ ಅದು, ಸೊ ಅದಕ್ಕೆ ರೈತ.
ಶೇವಿಗೆ ಪುಲಾವ್, ಹಾಗಾಗಿ ರಾಯ್ತ.
ಒಳಗೆಲ್ಲ ಚೆನ್ನಾಗಿ ನೋಡಿಕೊಂಡು ಹೊರಗೀಗ ಬಂದೆವು. ತುಂಬ ಹೊತ್ತು ಬೇಕಾಗ್ತದೆ ಎಲ್ಲವನ್ನು ಸಂಕ್ಷಿಪ್ತವಾಗಿ ನೋಡಬೇಕಾದ್ರೆ. ಹಾಗೆ ನೋಡಿ, ಈ ಪ್ಲೇಸಲ್ಲಿ ದೊಡ್ಡ ಗಂಟೆ ಬಂದಿದೆ ಅಲ್ಲ ಕಾಪು ದೇವಸ್ಥಾನಕ್ಕೊಂದು, ಅದನ್ನು ಇಲ್ಲಿ ಹಾಕ್ತಾರಂತೆ. ಹಾಗೆ ಹೊರಗೆ ಬರಬೇಕಾದ್ರೆ ಇಂಥದ್ದೊಂದು ದೊಡ್ಡ ಬಾಗಿಲಿದೆ ಎರಡು ಕಡೆ. ಅದೇ ರೀತಿ ಇದು ಗೋಪುರದ ಮೇಲೆ ಹೋಗಲಿಕ್ಕೆ, ಅಲ್ಲಿ ನಮಗೆಲ್ಲ ಹೋಗಲಿಕ್ಕೆ ಬಿಡುವುದಿಲ್ಲವೇನೋ. ಹಾಗೆ ನಾವು ಹೊರಗೆ ಬರಬೇಕಾದ್ರೆ ವೆಹಿಕಲ್ಗಳು ಇನ್ನೂ ಬರ್ತಾ ಇತ್ತು. ಇದೀಗ ನೋಡಿ 241, ಒಟ್ಟಿಗೆ 400 ವೆಹಿಕಲ್ಗಳಿದ್ದವಂತೆ ಹೊರೆ ಕಾಣಿಕೆಯನ್ನು ತಂದದ್ದು. ಹೋಗುವ ದಾರಿಯೆಲ್ಲ ಚೆನ್ನಾಗಿ ನೋಡಿ, ದೂರದಲ್ಲಿ ಕಾಪು ಅಮ್ಮ ಕಾಣಿಸ್ತಾರೆ, ಕಾಪು ಹೊಸ ಮಾರಿಗುಡಿ ಕಾಣಿಸ್ತದೆ. ಹೋಗುವ ದಾರಿ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ಕಾಪು ಹೊಸ ಮಾರಿಗುಡಿಗೆ ಒಮ್ಮೆ ಭೇಟಿ ಕೊಡಿ. ಅದು ಕೂಡ ಈ ಟೈಮಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು. ಎಲ್ಲ ಕೂಡ ನೋಡಲಿಕ್ಕೆ ಸಿಗ್ತದೆ. ಈ ರೀತಿ ಅಲಂಕಾರ, ಹೂವಿನ ಅಲಂಕಾರ ದೇವಸ್ಥಾನಕ್ಕೆ ಮಾಡಿದ್ದು. ಹಾಗೆಯೇ ಅಮ್ಮನ ಮುಖದಲ್ಲಿ ಕೂಡ ಒಂದು ಹೊಸ ಕಳೆ ಇರ್ತದಲ್ಲ. ಇನ್ನು ಬ್ರಹ್ಮಕಲಶ ಆಗಬೇಕು, ಪ್ರತಿಷ್ಠಾಪನೆ ಎಲ್ಲ ಮಾರ್ಚ್ 2ಕ್ಕೆನ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.